ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಧಿಕಾರದ ವಿಜಯನಗರ 4ನೇ ಹಂತ 2ನೇ ಫೇಸ್ ಬಡಾವಣೆಯ 15 × 24 ಮೀಟರ್ ನಿವೇಶನ ಸಂಖ್ಯೆ 3165 ನಾಗರಾಜ್ ಎಂಬುವರಿಗೆ ದಿನಾಂಕ 8/9/94ರಂದು ಮಂಜೂರಾಗಿದ್ದ ಸದರಿ ನಿವೇಶನ ಪೂರ್ತ ಹಣ ಪಾವತಿಸಿ 2002ರಲ್ಲಿ ಪತ್ರ ಪಡೆದು Bengaluru Metropolitan Cooperative Housing Society Limited Bengaluru ನಿವೇಶನ ಮಂಜೂರಾಗಿರುವುದರಿಂದ ಮೈಸೂರು ನಗರ ಪ್ರಾಧಿಕಾರದಿಂದ ಮಂಜೂರಾಗಿರುವ ನಿವೇಶನ ಸಂಖ್ಯೆ 3160 ಹಿಂಪಡೆಯುವಂತೆ ಹಾಗೂ ನಿವೇಶನದ ಮೊಬಲಗವನ್ನು ಹಿಂತಿರುಗಿಸುವಂತೆ ಮನವಿ ಮಾಡುತ್ತಾ ಆಗಲೇ 2003ರಂದು ನಿವೇಶನದ ಮೂಲ ದಾಖಲೆಯನ್ನು ಹಿಂದಿರುಗಿಸ್ತಾರೆ. ತದನಂತರ ನಿಯಮಾನುಸಾರ ಮೇಲ್ಕಂಡ ನಿವೇಶನ ರದ್ದುಪಡಿಸದೆ ದಿನಾಂಕ 2/9/20ರಂದು ನಾಗರಾಜರವರ ಪತ್ನಿ ಪೌತಿ ಖಾತೆ ವರ್ಗಾವಣೆ ಮಾಡಿ 21/9 ಕ್ರಯಪತ್ರ ನೀಡಲಾಗಿದೆ. ಕೈಗೊಂಡ ಕ್ರಮದ ಕುರಿತು ಅನುಪಾಲನಾ ವರದಿ ಕೂಡಲೇ ಸಲ್ಲಿಸುವಂತೆ 21/9 ನನಗೆ ಗೊತ್ತಾದ ಅರ್ಧ ಗಂಟೆ ಒಳಗಡೆ ನಾನು ಆದೇಶ ಟಿಪ್ಪಣಿಯನ್ನು ಆದೇಶವನ್ನು ಮಾಡಿದ್ದೀನಿ. ಫೈಲ್ ಇದೆ, ಫೈಲ್ನೇ ನಾನು ಕಾಲ್ ಮಾಡಿ ಫೈಲ್ ಮೇಲೆ ಆದೇಶ ಮಾಡಿದ್ದು. ನಾನು ಅಧಿಕಾರಿಗಳಿಗೆ ACB ಮುಖಾಂತರ ಇದನ್ನು ತನಿಖೆ ಮಾಡಲಿಕ್ಕೂ ಕೂಡ ಈ ಸನ್ನಿವೇಶದಲ್ಲಿ ಆದೇಶ ಮಾಡಿ ಅದನ್ನು ಪೂರ್ಣ ಪ್ರಮಾಣ, ಇದು ಒಂದೇ ಒಂದು ಪ್ರಕರಣ ಅಂತಲ್ಲ, 7 ನಿವೇಶನಗಳಿಗೆ ಅದೇ ದಿನ ಹಣವನ್ನು ಹಿಂತಿರುಗಿಸಲಾಗಿದೆ. ಯಾವ್ಯಾವ ಪ್ರಕರಣದಲ್ಲಿ ದುಡ್ಡು ಹಿಂದಿರುಗಿಸಲಾಗಿದೆ, ಆ ಸೈಟ್ ವಾಪಸ್ ಬಂದದ್ದು ಏನಾಗಿದೆ.